ನಮ್ಮ ದೈನಂದಿನ ಆಹಾರ ಪದಾರ್ಥಗಳಲ್ಲಿ ನಾವೆಲ್ಲರೂ ಅಪಾರವಾದ ಔಷಧೀಯ ಗುಣಗಳನ್ನು ಹೊಂದಿರುವ ಹಲವಾರು ಸಾಂಬಾರ್ ಪದಾರ್ಥಗಳನ್ನು ಬಳಸುತ್ತೇವೆ. ಆದರೆ ನಮ್ಮದೇ ಆದ ಸಾಂಬಾರ್ ಪದಾರ್ಥಗಳ ಮಹತ್ವವನ್ನು, ಅವನ್ನು ಬೆಳೆಯುವ ವಿವಿಧ ಪದ್ಧತಿಗಳನ್ನು ಮತ್ತು ಅದರ ಹಲವಾರು ತಾಂತ್ರಿಕತೆಗಳನ್ನು ಯುವ ಜನತೆಗೆ ತಿಳಿಸಿಕೊಡುವುದು, ಅವರನ್ನು ಈ ಬೆಳೆಗಳ ಕೃಷಿಗೆ ಪ್ರೋತ್ಸಾಹಿಸುವುದು, ಅಲ್ಲದೆ ಅದರ ಮೌಲ್ಯವರ್ಧನೆ ಹಾಗೂ ರಫ್ತು ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಇತ್ತೀಚೆಗೆ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಶುಂಠಿ ಮತ್ತು ಅರಿಶಿನ ಬೆಳೆಗಳ ಕಾರ್ಯಾಗಾರ ಹಾಗೂ ವಸ್ತು ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಕರ್ನಾಟಕ ರಾಜ್ಯ ಸಾಂಬಾರು ಅಭಿವೃದ್ಧಿ ಮಂಡಳಿ ಹುಬ್ಬಳ್ಳಿ, ಸಿಎಸ್ಎಸ್ ಎಂಐಡಿಎಚ್, ಡಿಎಎಸ್ಡಿ ಕ್ಯಾಲಿಕಟ್ ಸಹಯೋಗದೊಂದಿಗೆ ಬೆಂಗಳೂರಿನ ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಿತ್ತು. ಕಾರ್ಯಕ್ರಮದಲ್ಲಿ ತೋಟಗಾರಿಕಾ ಮಹಾವಿದ್ಯಾಲಯಗಳ ಮುಖ್ಯಸ್ಥರು, ವಿವಿಧ ವಿಭಾಗದ ವಿಜ್ಞಾನಿಗಳು, ಬೋಧನಾ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಹದಿನೇಳು ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದ ಆಸಕ್ತ ರೈತ ಬಾಂಧವರು ಸಮಾರಂಭದ ಮೆರುಗನ್ನು ಮತ್ತಷ್ಟು ಹೆಚ್ಚಿಸಿದ್ದರು. ವಸ್ತು ಪ್ರದರ್ಶನಕ್ಕೆ ಆಗಮಿಸಿದ್ದ ಸಾಮಾನ್ಯ ಜನತೆ ಕೂಡ ಮೌಲ್ಯವರ್ಧಿತ ಸೇವನೆಗೆ ಸಿದ್ಧವಿರುವ ಶುಂಠಿ ಮತ್ತು ಅರಿಶಿನದ ಖರೀದಿಯಲ್ಲಿ ಹೆಚ್ಚಿನ ಆಸಕ್ತಿ ತೋರಿದರು. ಬೆಂಗಳೂರಿನ ತೋಟಗಾರಿಕೆ ಮಹಾವಿದ್ಯಾಲಯದ ತೋಟಪಟ್ಟಿ ವಿಭಾಗದ ಮುಖ್ಯಸ್ಥರಾದ ಮಾರುತಿ ಪ್ರಸಾದ್ ಅವರು ಕಾರ್ಯಕ್ರಮದಿಂದ ಸ್ವಾಗತಿಸಿದರು.
ಈ ದಿನದ ಒಂದು ಕಾರ್ಯಕ್ರಮ ರಾಜ್ಯ ಮಟ್ಟದ ಶುಂಠಿ ಮತ್ತು ಅರಿಶಿನ ಬೆಳೆಗಳ ಕಾರ್ಯಾಗಾರಕ್ಕೆ ತಮಗೆಲ್ಲರಿಗೂ ಮಹಾವಿದ್ಯಾಲಯ ಸ್ವಾಗತ ಬಯಸ್ತೇನೆ.
ಕಾರ್ಯಕ್ರಮದ ಧ್ಯೇಯೋದ್ದೇಶಗಳು ಮತ್ತು ಅದರ ಮಹತ್ವದ ಕುರಿತು ವಿವರಿಸಿದರು.
ಅದಕ್ಕೂ ಮುಂಚೆ ತಮಗೆ ಒಂದು ಸ್ವಲ್ಪ ಸಾಂಬಾರು ಬೆಳೆಗಳ ಬಗ್ಗೆ ಒಂದು ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ ಅಂತ.
ಈಗಾಗಲೇ ಶುಂಠಿ ಮತ್ತು ಅರಿಶಿನ ಕಟಾವು ಮಾಡಿರುವ ಕೃಷಿಕರು ಮತ್ತು ಮುಂದಿನ ಮೂರು ತಿಂಗಳಲ್ಲಿ ಶುಂಠಿ ಮತ್ತು ಅರಿಶಿನ ನಾಟಿ ಮಾಡಲಿರುವ ರೈತರಿಗೆ ಈ ಕಾರ್ಯಕ್ರಮ ಎಷ್ಟು ಮಹತ್ವಪೂರ್ಣ ಎಂಬುದರ ಮೇಲೆ ಬೆಳಕು ಚೆಲ್ಲಿದರು.
ತಮಗೆಲ್ಲರಿಗೂ ಗೊತ್ತಿದೆ, ಭಾರತ ಏನು ಒಂದು ಸಾಂಬಾರು ಬೆಳೆಗಳಿಗೆ ಒಂದು ತವರು. ಇವತ್ತು ಕೂಡ ಭಾರತ ಪ್ರಪಂಚದ ಹೆಚ್ಚಿನ ಸಾಂಬಾರು ಬೆಳೆಗಳನ್ನ ಬೆಳೀತಕ್ಕಂಥ ದೇಶ, ಉತ್ಪಾದನೆ ಮಾಡ್ತಕ್ಕಂಥ ದೇಶ, ರಫ್ತು ಮಾಡ್ತಕ್ಕಂಥ ದೇಶ ಮತ್ತು ಬಳಕೆ ಮಾಡ್ತಕ್ಕಂಥ ದೇಶ, ಮೂರರಲ್ಲೂ ಇವತ್ತು ಕೂಡ ನಾವು ಪ್ರಥಮರಾಗಿದ್ದೇವೆ. ಬಳಕೆ, ಉತ್ಪಾದನೆ ಮತ್ತು ರಫ್ತಲ್ಲಿ.
ನಾವು ಎಷ್ಟು ರಫ್ತು ಮಾಡ್ತೀವಿ ಅಂದರೆ ಹತ್ತತ್ರ ಮೂವತ್ತೊಂದು ಸಾವಿರದ ಐನೂರು ಕೋಟಿವಷ್ಟು ಸಾಂಬಾರು ಪದಾರ್ಥಗಳನ್ನ ವಿದೇಶಗಳಿಗೆ ರಫ್ತು ಮಾಡ್ತೀವಿ. ಹತ್ತತ್ರ ಐವತ್ತೈದು ಸಾವಿರ ಐವತ್ತೈದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಸಾಂಬಾರು ಬೆಳೆಗಳನ್ನ ಬೆಳಿತೀವಿ. ಅಂದರೆ ನಾವು ಏನು ಒಂದು ಮೂವತ್ತೊಂದು ಸಾವಿರದ ಐನೂರು ಕೋಟಿ ನಾವು ಇವತ್ತು ಸಾಂಬಾರು ಬೆಳೆ ಬೆಳೆಗಳ ರಫ್ತಿನಿಂದ ನಾವು ಪಡ್ಕೊತಾ ಇದ್ದೀವಲ್ಲ, ಅದು ಬರೀ ಹತ್ತು ಭಾಗ ಮಾತ್ರ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ, ರಫ್ತು ಮಾಡ್ತಾ ಇದ್ದೀವಿ. ತೊಂಬತ್ತು ಭಾಗ ನಮ್ಮ ಉಪಯೋಗಕ್ಕೆ ಬೇಕಾಗುತ್ತೆ.
ಮುಖ್ಯ ಅತಿಥಿಗಳಾದ ಬೆಂಗಳೂರು ತೋಟಗಾರಿಕೆ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಜಿಎಸ್ಕೆ ಸ್ವಾಮಿಯವರು ಸಿಂಗಲ್ ನೋಡ್ ಕಟಿಂಗ್ ಬಗ್ಗೆ ಮಾಹಿತಿ ನೀಡಿದರು.
ಪ್ರಯೋಗ ಮಾಡಿದಾಗ ಮತ್ತು ಅಲ್ಲಿ ನಾವು ಒಂದು ಪ್ರಯೋಗ ಮಾಡಿದ್ವಿ, ಆಗ್ತಾ ಇತ್ತು ಅರಿಶಿಣ ಅವಾಗ
ಈ ಹೊಸ ತಾಂತ್ರಿಕತೆಯನ್ನು ಬಹಳಷ್ಟು ರೈತರು ಸ್ವತಃ ಅಳವಡಿಸಿಕೊಂಡು ಬೀಜಕ್ಕಾಗಿ ವ್ಯಯಿಸುತ್ತಿದ್ದ ಖರ್ಚನ್ನು ಕಡಿಮೆ ಮಾಡಿಕೊಂಡಿರುವ ಕುರಿತು ವಿವರಿಸಿದರು.
ಹೇಳಿದಾಗೆ ಯಾವುದೇ ಒಂದು ಬೆಳೆ ಆಗಬೇಕಾದ್ರೆ ಅದರ ಬೆಳೆ ಜೊತೆಗೆ ರೋಗ ಎಲ್ಲ ರೈತರು ಬೆಳಿತೀವಿ ನಾವು, ಆದರೆ ವಾಣಿಜ್ಯವಾಗಿ ಲಾಭದಾಯಕವಾಗಿ ಬೆಳೆಯೋದು ಹೇಗೆ ಅಂತೇಳಿ ಅದಕ್ಕೆ ಮುಖ್ಯವಾಗಿ ಉತ್ತಮವಾದಂಥ ತಳಿಗಳ ಆಯ್ಕೆ ಮತ್ತು ಬೀಜದ ಆಯ್ಕೆ ಅಂತೇಳಿ. ಸೊ ಅದು ಬೀಜಗಳ ಆಯ್ಕೆ, ತಳಿಗಳ ಆಯ್ಕೆ ಮಾಡಿದಾಗ ಅದರ ಹೇಗೆ ಎಲ್ಲರೂ ಮುಖ್ಯವಾಗಿ ಇದನ್ನೇ ರೈಸೋಮ್ಸ್ ರೈಸೋಮ್ಸ್ ಯೂಸ್ ಮಾಡ್ತಾಯಿದ್ರು. ನಾವು ಒಂದು ಸಣ್ಣ ಪ್ರಯೋಗ ವಿದ್ಯಾರ್ಥಿಗಳಿಂದ ಸಿಂಗಲ್ ನೋಡ್ ಕಟಿಂಗ್ಸ್ ಅಂತೇಳಿ ಚಿಕ್ಕ ಒಂದು ನೋಡನ್ನು ಕಟಿಂಗ್ಸ್ ಮಾಡಿಬಿಟ್ಟು ಸುಮಾರು ಒಂದೂವರೆ ಲಕ್ಷ ಅರಿಶಿಣದ ಸಸಿಗಳನ್ನು ಪ್ರೋಟ್ರೆಯಲ್ಲಿ ಪ್ರಾರಂಭ ಮಾಡಿದ್ವಿ ಮೈಸೂರು ಕಾಲೇಜಲ್ಲಿ.
ಬಾಗಲಕೋಟೆಯ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಎಚ್ ಪಿ ಮಹೇಶ್ವರಪ್ಪ ಅವರು ನಮ್ಮ ಭೂಮಿ ಮತ್ತು ವಾತಾವರಣದ ಸಂರಕ್ಷಣೆ ಬಗ್ಗೆ ಹೆಚ್ಚಿನ ಒತ್ತು ನೀಡಿದರು.
ಇವತ್ತು ಪಾಯಿಂಟ್ ಪಾಯಿಂಟ್ ಐದು ಆರು ಮಾತ್ರ ಇದೆ. ಫಲವತ್ತಾದ ಮಣ್ಣನ್ನು ಸಾವಯವ ಗೊಬ್ಬರ ಅದು
ಸಾವಯವ ಕೃಷಿ ಮತ್ತು ಸಾವಯವ ಪರಿಕರಗಳ ಬಳಕೆಯ ಮಹತ್ವದ ಕುರಿತು ಜಾಗೃತಿಯ ಮಾತನಾಡಿದರು.
ಇದ್ದ ಮಣ್ಣಿಗೆ ಸಾವಯವ ಗೊಬ್ಬರದ ಅಂಶವನ್ನು ಹಾಕೋದನ್ನು ಕಡಿಮೆ ಮಾಡಿದ್ದೀವಿ. ಅದಕ್ಕೆ ಯಾರನ್ನೂ ದೂಷಿಸಿಲ್ಲ, ಸಿಗ್ತಾ ಇಲ್ಲ ಅಷ್ಟೇ. ಅದಕ್ಕೂ ನೂರ ಎಂಟು ಕಾರಣಗಳಿದ್ದಾವೆ. ಆ ಸಮಯದ ಅಭಾವದಿಂದ ನಾನು ಹೆಚ್ಚಿಗೆ ಹೇಳೋದಿಲ್ಲ, ಬಟ್ ಚಿಂತನೆ ಮಾಡಬೇಕಾಗಿದೆ. ಸಾವಯವ ಗೊಬ್ಬರದ ಬಳಕೆ ಮತ್ತು ಕೀಟ ಮತ್ತು ರೋಗಗಳ ಬಾಧನೆಗೆ ಸಾವಯವ ಪದ್ಧತಿಯನ್ನು ಉಪಯೋಗಿಸಿ ಮ್ಯಾಕ್ಸಿಮಮ್ ಕಂಟ್ರೋಲ್ ಮಾಡಲಿಕ್ಕೆ ಬರಲಿಲ್ವಾ ಅದರಲ್ಲಿ ಗ್ರೀನ್ ಲೇಬಲ್ ಫಂಜಿಸೈಡ್ಗಳನ್ನು ಉಪಯೋಗಿಸಬೇಕು. ಇದಕ್ಕೆ ಇದಕ್ಕೂ ಸಹ ಭಾರತ ಸರ್ಕಾರ ಇವತ್ತು ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತಾ ಇದೆ, ನಿಮಗೆ ಗೊತ್ತಿರೋ ಹಾಗೆ.
ಐಐಎಸ್ಆರ್ ಪ್ರಧಾನ ವಿಜ್ಞಾನಿಗಳಾದ ಡಾಕ್ಟರ್ ಎಸ್ ಜೆ ಅಂಕೇಗೌಡ ಅವರು ಸಾಂಬಾರ್ ಪದಾರ್ಥಗಳ ಕೃಷಿಯಲ್ಲಾದ ಅಭಿವೃದ್ಧಿ ಮತ್ತು ಶುಂಠಿ ಕೃಷಿಯ ಬದಲಾವಣೆಗಳು ಮತ್ತು ಅದರ ವಾಣಿಜ್ಯೀಕರಣದ ಬಗ್ಗೆ ವಿವರವಾಗಿ ಹೇಳಿದರು. ಇದರ ಜೊತೆಗೆ ಶುಂಠಿ ನಂತರ ಭತ್ತದ ತದನಂತರ ಮತ್ತೆ ಶುಂಠಿ ಬೆಳೆಯುವ ಲಾಭಗಳನ್ನು ತಿಳಿಸಿದರು.
ಸೊ ಅದ್ರಲ್ಲಿ ತಗೊಂಡಾಗ I best suited for intercropping under the perennial crop. ಈಗ ನಾವೆಲ್ಲ ಆ ಕಡೆ ಇರೋದ್ರಿಂದ Orange, guava, mango, papaya, coffee and popular ಅಂತ ಹೇಳಿ ನಾರ್ತ್ ಇಂಡಿಯಾದಲ್ಲಿ ಬೆಳೀತಾರೆ. ಸೊ ಆ ತೋಟಗಳಲ್ಲಿ ನೀವು ಶುಂಠಿ ಮತ್ತು ಅರಿಶಿನವನ್ನು ಬೇಸಿಕಲಿ ಇವೆಲ್ಲ shade loving plants, a partial shade loving plants. But ನಿಮಗೆ ಇಳುವರಿ ಜಾಸ್ತಿ ಆಗಬೇಕು ಅಂತ ಹೇಳಿ ಅವನ್ನೆಲ್ಲ ಒಂದು ಸ್ವಲ್ಪ ಓಪನ್ ಲೈಟಿಗೆ ತಂದುಬಿಟ್ಟಿದ್ದಾವೆ, ಅದರಿಂದ ಇಳುವರಿ ಜಾಸ್ತಿ ಆಗಿದೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕರ್ನಾಟಕ ರಾಜ್ಯ ಸಾಂಬಾರು ಅಭಿವೃದ್ಧಿ ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರು ಶ್ರೀಯುತ ಗಿರೀಶ್ ಅವರು ವಿದ್ಯಾರ್ಥಿಗಳು ಮತ್ತು ರೈತ ಬಾಂಧವರನ್ನು ಉದ್ದೇಶಿಸಿ ಮಾತನಾಡಿದರು. ರಾಜ್ಯದಲ್ಲಿ ಮೆಣಸಿನಕಾಯಿ ಬೆಳೆಯ ಉತ್ಪಾದನೆ ಮತ್ತು ಅದನ್ನು ನೇರವಾಗಿ ಗ್ರಾಹಕರಿಗೆ ತಲುಪಿಸುವ ಕುರಿತು, ಅದರ ಮೌಲ್ಯವರ್ಧನೆಯ ಅವಕಾಶಗಳ ಕುರಿತು ವಿವರಿಸಿದರು.
ಸೊ ಈ ಉದ್ದೇಶದಿಂದ ನಮ್ಮ ಇದು ತಮಗೆಲ್ಲ ಗೊತ್ತಿರುವಂತೆ ಆ ಚಿಲ್ಲಿಯಲ್ಲಿ ಕೂಡ, ಬ್ಯಾಡಗಿ ಚಿಲ್ಲಿ ಕೂಡ ಒಂದು ಪ್ರಮುಖವಾದಂತಹ ಒಂದು ಸ್ಥಾನವನ್ನು ಪಡೆದಿದೆ. ರಫ್ತುನಲ್ಲಿ ಕೂಡ, ಬಳಕೆಯಲ್ಲೂ ಕೂಡ ಹೆಚ್ಚಿನ ಒಂದು ಬೇಡಿಕೆಯನ್ನ ಪಡೆದಿದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಸಾಂಬಾರ ಮಂಡಳಿಯ ಕೇಂದ್ರ ಕಚೇರಿಯನ್ನ ಹುಬ್ಬಳ್ಳಿಯಲ್ಲಿ ಸ್ಥಾಪಿಸಲಾಗಿದೆ.
ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂದ್ರೆ, ಸೊ ಎಲ್ಲಿ ನ್ಯೂಟ್ರಿಯೆಂಟ್ ಕಂಟೆಂಟ್ ಕಡಿಮೆ ಇರುತ್ತೋ ಅಲ್ಲಿ ಸಿ ಎನ್ ರೇಷಿಯೋ ಯಾವಾಗಲೂ ಕಡಿಮೆ ಇರುತ್ತೆ.
ಬೆಂಗಳೂರಿನ ಪ್ರಾದೇಶಿಕ ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ರಘುನಾಥ್ ರೆಡ್ಡಿ ಸಾವಯವ ಗೊಬ್ಬರಗಳು ಮತ್ತು ಡಿಕಂಪೋಸರ್ಗಳ ಮಹತ್ವವನ್ನು ಸಾರಿ ಹೇಳಿದರು.
ಸೊ ಸಿ ಎನ್ ರೇಷಿಯೋ ಜಾಸ್ತಿ ವೈಡ್ ಆಗಿರುತ್ತೆ. ಸೊ ಸಿ ಎನ್ ರೇಷಿಯೋ ಎಷ್ಟು ಮುಖ್ಯ ಅನ್ನೋದಕ್ಕೆ ನಾನು ಸೊ ಯಾಕೆ ನಾವು ಕೊಟ್ಟಿಗೆ ಗೊಬ್ಬರ ಒಂದು ಎರಡು ವಾರ ಅಥವಾ ಮೂರು ವಾರ ನಾವು ಮುಂಚೆ ಹಾಕಬೇಕು ಅಂತಂದ್ರೆ, ಗಿಡಕ್ಕೆ ಮತ್ತು ಸೂಕ್ಷ್ಮಾಣು ಜೀವಿಗಳಿಗೆ ಲಭ ಎರಡಕ್ಕೂ ಲಭ್ಯವಾಗುವಂಥ ಒಂದು ಸಾರಜನಕ ಅಷ್ಟು ಕ್ವಾಂಟಿಟಿ ಇರೋದಿಲ್ಲ. ಸೊ ಯಾವಾಗ ಕೊಳಿತಾ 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 ಏನಾಗುತ್ತೆ, ಸಾರಜನಕ ಜಾಸ್ತಿ ಆಗುತ್ತೆ, ಸಿ ಎನ್ ರೇಷಿಯೋ ಕಡಿಮೆ ಆಗುತ್ತೆ. ಸೊ ಅದೇ ಒಂದು ಸೊ ಇಲ್ಲಿ ನೋಡಿ, ಸೊ ಕೊನೆಗೆ ಏನಾಗುತ್ತೆ, ಮಿನರಲೈಸೇಷನ್ ಅಂತ ಅಂದರೆ ಗಿಡಕ್ಕೆ ಬೇಕಾಗಿರುವಂಥ ಒಂದು ರೂಪಕ್ಕೆ ಮಾರ್ಪಾಟಾಗಿ ಪೋಷಕಾಂಶಗಳ ಈ ಒಂದು ರೂಪಕ್ಕೆ ಬಂದ ಮೇಲೆ ನಾವು ಗಿಡ ನಾಟಿ ಮಾಡೋದು ಅತಿ ಉತ್ತಮ ಅಂತ ಕೂಡ ನಾನು ಹೇಳಿಕ್ಕೆ ಇಷ್ಟ.
ಬೆಂಗಳೂರಿನ ತೋಟಗಾರಿಕಾ ಮಹಾವಿದ್ಯಾಲಯ ಜಿಕೆವಿಕೆ ಮಸಾಲೆ ಮತ್ತು ಪ್ಲಾಂಟೇಶನ್ ಬೆಳೆಗಳ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಹರೀಶ್ ಬಿಎಸ್ ಅವರು ರೈತರು ತಮ್ಮ ಸಂಶಯಗಳನ್ನು ನಿವಾರಿಸಿಕೊಳ್ಳಲು ಸಾಮಾಜಿಕ ಮಾಧ್ಯಮದ ಮೂಲಕ ಅಥವಾ ನೇರವಾಗಿ ಸಂಪರ್ಕಿಸಬಹುದು ಎಂದು ತಿಳಿಸಿದರು.
ಸೊ ಇಲ್ಲಿ ರೈತರು ತಾವು ಬೆಳೀತಕ್ಕಂಥ ಭೂಮಿಯ ಮಣ್ಣಿನ ಪರೀಕ್ಷೆಗಾಗಿ ಸಾಕಷ್ಟು ಜನ ಮಣ್ಣಿನ ಮಾದರಿಗಳನ್ನು ಕೂಡ ತಗೊಂಬಂದಿದ್ದಾರೆ, ನೀರಿನ ಮಾದರಿಗಳನ್ನು ತಗೊಂಬಂದಿದ್ದಾರೆ, ಗೊಬ್ಬರದ ಮಾದರಿಗಳನ್ನು ತಗೊಂಬಂದಿದ್ದಾರೆ. ಅಂದ್ರೆ ನಾವು ಇಲ್ಲಿ ಕೃಷಿಕರನ್ನ ವೈಜ್ಞಾನಿಕವಾಗಿ ನಾವು ಅವ್ರನ್ನ ಒಂದು ಉತ್ತೇಜನಗೊಳಿಸ್.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ರೈತರು ವಿಶ್ವವಿದ್ಯಾಲಯಗಳು ಮತ್ತು ವಿಜ್ಞಾನಿಗಳು ನೀಡುವ ಮಾಹಿತಿ ಮತ್ತು ಕೃಷಿ ಪರಿಕರಗಳ ಕುರಿತು, ಅವುಗಳ ಲಾಭಗಳ ಕುರಿತು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಸೊ ಈ ವರ್ಷ ನಾವು ಏಳು ಎಕರೆ ಶುಂಠಿಲಿ ಮೂವತ್ತು ಲಕ್ಷದಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಸೊ ಅದರಲ್ಲಿ ಈ ವರ್ಷ ನಮಗೆ ಒಂದು ಎಕರೆಗೆ ಒಂದು ಹದಿನೈದರಿಂದ ಹದಿನೆಂಟು ಲಕ್ಷದಷ್ಟು ಲಾಭ ಸಿಗಬಹುದು. ಯಾಕಂದರೆ ಈ ಸಲ ಬೆಲೆ ಬೆಲೆ ಇದೆ, ಬೆಲೆ ಇರೋದ್ರಿಂದ ಸಿಗ್ತಾ ಇದೆ.
ವಿವಿಧ ಮೌಲ್ಯವರ್ಧಿತ ವಸ್ತುಗಳನ್ನು ಸಿದ್ಧಪಡಿಸಿ ಪ್ರದರ್ಶನದಲ್ಲಿ ಮಾರಾಟಕ್ಕೆ ಇರಿಸಿದ ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮಗಳು ತಾವು ಅರ್ಜನೆ ಮಾಡಿದ ವಿದ್ಯೆಯ ಅನ್ವಯಿಕೆಗೆ ಪ್ರೋತ್ಸಾಹ ನೀಡುತ್ತವೆ ಮತ್ತು ತಮ್ಮಲ್ಲಿ ಆತ್ಮವಿಶ್ವಾಸವನ್ನು ತುಂಬುತ್ತವೆ ಎಂದು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ನಾವು ಸ್ಟೂಡೆಂಟಾಗಿ ಇದನ್ನ ಮಾಡ್ತಾ ಇರೋದ್ರಿಂದ ನಮ್ಗೆ ಏನು ಉಪಯೋಗ ಆಗುತ್ತೆ ಅಂತಂದರೆ, ಯಂಗ್ ಆಂಟರ್ಪ್ರಿನರ್ಸ್ ಆಗಬೇಕು, ಮೇಕ್ ಇನ್ ಇಂಡಿಯಾನ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ. ನಾವೇ ಒಂದು ಪ್ರಾಜೆಕ್ಟ್ನ ಹಾಕಬೇಕು ಅಂತಂದರೆ ಮುಂದೆ ನಮಗೆ ನಮ್ಮ ಬದುಕನ್ನ ಕಟ್ಕೊಳ್ಬೇಕು ಅಂತಂದರೆ ಒಂದು ಪ್ರಾಜೆಕ್ಟ್ ಆದರೂ ಮಾಡಬೇಕಾಗುತ್ತೆ, ಇಲ್ಲ ಸೆಲ್ಫ್ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ.
ನೀವು ಈ ಪ್ರಾಡಕ್ಟ್ಸ್ ಎಲ್ಲ ತಗೊಂಡ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ನಾವು ಸ್ಟೂಡೆಂಟ್ಸ್ ಇದೆಲ್ಲ ಪ್ರಾಡಕ್ಟ್ಸ್ ಮಾಡ್ತಾ ಇರೋದು with the help of professors. ಅವ್ರ ಗೈಡೆನ್ಸ್ ಇಂದ ನಾವು ಸ್ಟೂಡೆಂಟ್ಸ್ ಒಂದ್ ಕಲಿಕೆ ಈ ನಾಲ್ಕ್ ಈ ಮೂರು ವರ್ಷ ಏನ್ ಕಲ್ತಿದ್ದೇವೆ ನಮ್ಮ ಕೋರ್ಸ್ ಅಲ್ಲಿ, ಅದನ್ನ ಈ ನಾಲ್ಕನೇ ವರ್ಷ ನಾವು ಇನ್ ಯೂಸ್ ಹಾಕ್ತಾ ಇದೀವಿ.
ಒಟ್ಟಾರೆ ಕೃಷಿಕರು ಉದ್ಯಮಿಗಳಾಗುವತ್ತ ಚಿಂತಿಸುವಂತೆ ಮಾಡುವಲ್ಲಿ ವಿದ್ಯಾರ್ಥಿಗಳು ಕೇವಲ ಉದ್ಯೋಗಗಳನ್ನು ನೆಚ್ಚಿಕೊಳ್ಳದೆ ಸ್ವಯಂ ಉದ್ಯೋಗ ಹುಟ್ಟುಹಾಕುವತ್ತ ಹೆಜ್ಜೆ ಇಡುವಂತೆ ಮಾಡುವಲ್ಲಿ, ಆಸಕ್ತ ಯುವಕರು ವಾಣಿಜ್ಯಾತ್ಮಕ ಕೃಷಿಯತ್ತ ವಾಲುವಂತೆ ಮಾಡುವಲ್ಲಿ ಕಾರ್ಯಕ್ರಮ ಯಶಸ್ವಿಯಾಯಿತು. ರಾಗಿ ಕೃಷಿ ಬಳಕೆ ಮತ್ತು ಸೇವನೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಕೆಲ ಆಸಕ್ತರು ಕೂಡ ಸ್ವಯಂ ಪ್ರೇರಿತರಾಗಿ ಈ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. ಅಂತಹವರಲ್ಲಿ ಬೈಸಿಕಲ್ ಮ್ಯಾನ್ ಆಫ್ ಇಂಡಿಯಾ ಎಂದೇ ಹೆಸರು ಮಾಡಿರುವ ನೀರಜ್ ಕುಮಾರ್ ಪ್ರಜಾಪತಿಯವರು ಒಬ್ಬರು. ಇವರು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಸುಮಾರು ನಾಲ್ಕು ಸಾವಿರದ ಇನ್ನೂರು ಕಿಲೋಮೀಟರ್ ದೂರ ಸಂಚರಿಸಿ ಶ್ರೀ ಅನ್ನ ರಾಗಿಯ ಪ್ರಚಾರದ ಗುರಿ ಹೊಂದಿದ್ದಾರೆ. ನೀರಜ್ ಅವರು ಜನವರಿ ಇಪ್ಪತ್ನಾಲ್ಕರಂದು ಐಸಿಎಆರ್ ರಾಷ್ಟ್ರೀಯ ಕೃಷಿ ಕೀಟ ಸಂಪನ್ಮೂಲ ಬ್ಯೂರೋಗೆ ಭೇಟಿ ನೀಡಿದ್ದರು.
नमस्ते साथियों, जैसे कि आप सबको पता है कि हम लोग अपनी मिलेट्स की यात्रा कर रहे हैं और उसी यात्रा में हम जो पूरे भारतवर्ष में दुनिया में एक अपनी अलग पहचान बनाने वाला जो हमारा नेशनल इंसेक्ट म्यूजियम है, हम उसमें आज पहुंचे हैं, जो कि National Bureau of Agriculture Insect Resources में ये है। और इसका जो म्यूजियम है, इस म्यूजियम का जो मुख्य उद्देश्य है कि जो भी हमारे देश में इंसेक्ट पेस्ट हैं उनके बारे में जानकारियां देना और उनका कलेक्शन करना, और जो हमारे यहाँ पे करीबन एक सौ तीस स्पाइसेस लाइव यहाँ पे रखी गई हैं उनको संरक्षित किया गया है, उनकी आगे से आगे जनरेशन को बढ़ाया जाता है इंसेक्ट्स के कीट को कीट के बारे में। तो चलिए आज हम आपको ये जो हमारा ये नेशनल इंसेक्ट म्यूजियम है इसका आपको भ्रमण कराते हैं और यहाँ पे कौन कौन से इंसेक्ट हैं और जो हमारे यहाँ के एच ओ डी सर और जो यहाँ के इंचार्ज मैम हैं उनसे आपको मिलाएंगे और उनसे जानकारी इकट्ठी करेंगे कि जो ये नेशनल इंसेक्ट म्यूजियम है ये अपनी पहचान जो बनाया हुआ है पूरे दुनिया में किस तरीके से बनाया, उसने क्या क्या यहाँ पे कलेक्शन किया हुआ है। धन्यवाद।
ಬೆಂಗಳೂರಿನ ಕೃಷಿ ಕೀಟ ಸಂಪನ್ಮೂಲ ಬ್ಯೂರೋದ ನಿರ್ದೇಶಕರಾದ ಡಾಕ್ಟರ್ ಎಸ್ ಎನ್ ಸುಶೀಲ್ ಅವರು ಜೇನು ನೊಣಗಳಂತಹ ಪರಿಸರ ಸ್ನೇಹಿ ಕೀಟಗಳು ಮತ್ತು ಬಾಧಿಸುವ ಕೀಟಗಳ ಕುರಿತು ಕೃಷಿ ಕೀಟ ಸಂಪನ್ಮೂಲ ಬ್ಯೂರೋದಲ್ಲಿ ಅವುಗಳನ್ನು ಕಾಪಾಡುವ ಮತ್ತು ಅವುಗಳಿಗಾಗಿ ಕಲ್ಪಿಸಿದ ಅನುಕೂಲಕರ ವಾತಾವರಣದ ಕುರಿತು ವಿವರಿಸಿದರು. ಎನ್ಬಿಐಆರ್ನಲ್ಲಿ ಉಪಯುಕ್ತ ನೂರ ಮೂವತ್ತಾರು ತಳಿಗಳ ಕೀಟಗಳನ್ನು ಇಲ್ಲಿ ನಾವು ದ್ವಿಗುಣಗೊಳಿಸುತ್ತೇವೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯಗಳು, ಐಸಿಆರ್ ಸಂಸ್ಥೆಗಳು, ಸರ್ಕಾರೇತರ ಸಂಸ್ಥೆಗಳು ಮುಂತಾದವುಗಳಿಗೆ ತರಬೇತಿ ನೀಡಿ ಅವರಿಗೆ ತಮ್ಮದೇ ಪರೀಕ್ಷಾ ಕೇಂದ್ರ ಸ್ಥಾಪಿಸಲು ನೆರವು ಒದಗಿಸುತ್ತೇವೆ. ಆ ಮೂಲಕ ಉಪಯುಕ್ತ ಕೀಟಗಳನ್ನು ರೈತರಿಗೆ ತಲುಪಿಸುತ್ತೇವೆ ಎಂದು ಅವರು ಹೇಳಿದರು.
एन बी I R में हम लोग यहाँ पर विभिन्न प्रकार के जो हमारे कीट है, जो हमारे उपयोगी कीट है, उनका हम यहाँ पर एक सौ छत्तीस स्पीशीज़ और स्ट्रेन को हम यहाँ मल्टीप्लाई करते हैं।
जी जी।
और तमाम हमारे जो एग्रीकल्चर यूनिवर्सिटीज़ है और जो हमारे और दूसरे आई सी आर के इंस्टीट्यूट है और एन जी ओज़ है, एफ पी ओज़ है, उनको हम लोग ट्रेनिंग देते हैं, उनको बायोलॉजिकल कंट्रोल की लेबोरेटरीज़ को इस्टेब्लिश करने में मदद करते हैं और उनको साथ में हम न्यूक्लियस कल्चर भी प्रोवाइड करते हैं ताकि वो अपने यहाँ अपनी छोटी लेबोरेटरी खोल करके उसमें मल्टीप्लाई करके किसानों तक हमारे बेनिफिशियल इंसेक्ट को पहुँचा सकें।
ಎನ್ಬಿಐಆರ್ ಆಡಳಿತಾಧಿಕಾರಿಗಳಾದ ಮ್ಯಾಥ್ಯೂ ಅವರೊಂದಿಗೆ ಮಾತನಾಡಿದ ನೀರಜ್ ಅವರು ಡಿಜಿಟಲ್ ರೂಪದಲ್ಲಿ ಹೇಗೆ ರೈತ ಬಾಂಧವರು ನೆರವು ಪಡೆಯಬಹುದು ಎಂದು ಮಾತನಾಡಿಸಿದರು.
वो किस तरह से वर्क कर रहे हैं?
ಅದಕ್ಕೆ ಉತ್ತರಿಸಿದ ಮ್ಯಾಥ್ಯೂ ಅವರು, ನಾವು ಇಲ್ಲಿ ಆಡಳಿತ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಡಿಜಿಟಲ್ ಇಂಡಿಯಾ ಒಂದು ಯೋಜನೆಯಾಗಿದ್ದು ಆ ಮೂಲಕ ನಮ್ಮೆಲ್ಲ ಕೆಲಸಗಳನ್ನು ಪೂರೈಸುತ್ತಿದ್ದೇವೆ.
जो डिजिटल इंडिया का है, जैसे
ಅದು ನಮಗೆ ಶೇಕಡ ನೂರರಷ್ಟು ಲಾಭದಾಯಕವಾಗಿದೆ. ಎಲ್ಲ ತರಹದ ಫೈಲ್ಗಳ ಕೆಲಸಗಳನ್ನು ನಾವು ಈ ಆಫೀಸ್ನಿಂದಲೇ ಮಾಡಬಹುದು ಎಂದು ತಿಳಿಸಿದರು.
तो ये सब हमारे यहाँ हंड्रेड परसेंट लागू कर दिया गया है। ई ऑफिस यानी कोई भी फाइल जो है हार्ड फाइल नहीं आता है आजकल, सारा जो है ई ऑफिस आप लॉग इन कर लीजिए और आगे भेज दीजिए, जो ई ऑफिस का ये है।
Okay okay
और ट्रेजरी सिंगल अकाउंट यानी ये आजकल चेक राइटिंग वगैरह नहीं होता है, ये सीधा डिजिटल पेमेंट के थ्रू हम यहाँ से कर देते हैं।
okay
बैंक वगैरह का इसमें कोई वो है नहीं, bank वाला का जो चेक लिख के उनको फिर ट्रांसफर करना वो सब
okay okay ये कहने का मतलब है कि जो किसान भाई हमारे जो इंसेक्ट के बारे में कोई भी चीज या कोई भी ऑफिस से एन बी I R से कांटेक्ट करना चाहते हैं तो डिजिटल माध्यम से पूरा डिजिटल प्लेटफॉर्म पे लेके
डिजिटल कर सकता है। हमारे यहाँ पर मान लो किसान भाई को कुछ पैसा भी रेमिट करना है, हमारा वेबसाइट के अंदर स्टेट बैंक का जो लिंक दे रखा है उसमें click करके आप पैसा जमा करने, मान लो यहाँ से कल्चर लेना होता है, वो पैसा यहाँ पर आने आके जमा करने की जरूरत नहीं है।
okay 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 okay.
हमारा वेबसाइट खोल के वेबसाइट में एक लिंक दे रखा है, वहाँ से आप अपना पैसा भेज।
Pacific ಓಷನ್ನ ದ್ವೀಪಗಳಲ್ಲಿ ವಾಸಿಸುವ ಜನರು ಬಹಳ ಸಂಕಷ್ಟ ಸ್ಥಿತಿಯಲ್ಲಿದ್ದಾರೆ.
Head of the department है, H O D sir doctor Sunil Joshi sir हैं। तो हम उनसे कुछ बातें करेंगे कि जो ये हमारा नेशनल म्यूजियम है, जो इंसेक्ट म्यूजियम है, ये किस तरह का कलेक्शन, कितने इंसेक्ट हमारे यहाँ रखे गए हैं कलेक्शन है, इसका जो मुख्य उद्देश्य है इस इंस्टीट्यूट का, और जो यहाँ ये सामने जो मैम है डॉक्टर दीपा मैम है जो इस इंस्टीट्यूट का साथ में जो हमारे डायरेक्टर है, जो पूरी टीम है हमारे जो कृषि वैज्ञानिकों की।
ಅವರ ಏಕೈಕ ರಫ್ತು ಬೆಳೆ ತೆಂಗು. ಕುಡಿಯುವ ನೀರಿಗೆ ಅವರು ಮಳೆ ನೀರನ್ನೇ ಆಧರಿಸಿದ್ದಾರೆ. ಮಿಕ್ಕೆಲ್ಲವನ್ನು ಅವರು ಆಮದು ಮಾಡಿಕೊಳ್ಳುತ್ತಾರೆ. ತೆಂಗು, ಬಟರ್ ಫ್ರೂಟ್ ಮತ್ತು ಟಾರೋ ಬಿಟ್ಟು ಅಲ್ಲಿ ಬೇರೇನೂ ಬೆಳೆಯುವುದಿಲ್ಲ. ಅವರ ತೆಂಗು ಬೆಳೆಗೆ ಕೀಟ ಬಾಧಿಸಿದರೆ ಆರ್ಥಿಕತೆಗೆ ದೊಡ್ಡ ಪೆಟ್ಟು ಬೀಳುತ್ತದೆ ಎಂದು ಡಿಜಿಸಿಸಿ ಐಸಿಎಆರ್ ಮುಖ್ಯಸ್ಥರಾದ ಸುನಿಲ್ ಜೋಶಿ ಅವರು ವಿವರಿಸಿದರು.
तो सर नमस्ते सर। सर जो ये हमारा नेशनल इंसेक्ट म्यूजियम आज हम खड़े हैं तो ये पूरी दुनिया में एक अपनी अलग पहचान है। तो सर इसमें जो म्यूजियम में हमारा जो किस चीज़ का जो कितने कलेक्शन हमने किए हुए हैं और क्या इसका मुख्य उद्देश्य है?
ಅಲ್ಲದೆ ನಮ್ಮ ಪ್ರಧಾನಿ ಇತ್ತೀಚೆಗೆ ಆ ದ್ವೀಪಗಳಿಗೆ ಭೇಟಿ ನೀಡಿದ್ದು ನಾವೇನು ಮಾಡಬಹುದು ಎಂಬುದನ್ನು ನೆನಪಿಸಿಕೊಂಡರು.
हमारे नेशनल इंसेक्ट म्यूजियम में अभी अब तक पाँच लाख इंसेक्ट कलेक्ट किए हैं और प्रिजर्व किए गए हैं।
जी।
और ये नेशनल म्यूजियम का मोटो ये है कि हमारी कंट्री की जो बायोडाइवर्सिटी है वो बायोडाइवर्सिटी पढ़ी जाए और कोई अगर स्टूडेंट है जिसको यहाँ का कलेक्शन देखना है और उसके ऊपर अभ्यास करना है तो वो आके यहाँ पे कर सकते हैं।
जी। जी।
और अलग अलग तरीके के, मतलब अलग अलग फैमिलीज, अलग अलग ऑर्डर में जितने इंसेक्ट है उनकी जो बायोडाइवर्सिटी है वो हमें प्रिजर्व करनी है, तो इसलिए ये नेशनल इंसेक्ट।
ये एक ऐसी रिपोजिटरी है जो नेशनल रिपोजिटरी है, जो Ministry of Environment, Forest and Climate Change ने हमको उसके लिए एक्रीडेट किया हुआ है, जहाँ पे जो भी देश विदेश से आए हुए स्पेसिमेन्स हैं, उनके जो वाउचर स्पेसिमेन्स हैं या टाइप्स है, उनको यहाँ प्रिजर्व किया जाता है।
बारे में बताएं। जी। जी।
उद्देश्य ये है कि सौ दो सौ जब तक ये जब तक ये म्यूजियम रहेगा तब तक ये सब कलेक्शंस रहने चाहिए। हमको ये पता होना चाहिए कौन सी स्पीशीज है जो हमारी कंट्री में नहीं है, और उसके लिए हमारे पास पूरा एक डेटाबेस होना चाहिए, जिससे कि कल को अगर हमारी किसी कंट्री में हमारे किसी बाहर की स्पीशीज का आक्रमण जैसे होता है और अंदर आती है तो हम ये प्रूव कर सकेंगे ये स्पीशीज इन्वेसिव स्पीशीज थी। इसलिए हमारे पास एक अपनी धरोहर होनी चाहिए।
ಕೀಟನಾಶಕಗಳನ್ನು ಬಳಸದೆ ಬಾಧಿಸುವ ಕೀಟಗಳ ನಿಯಂತ್ರಣ ಮಾಡುವುದು ಮತ್ತು ಕೃಷಿಗೆ ಸಹಾಯಕರವಾದ ಕೀಟಗಳನ್ನು ಸಂರಕ್ಷಿಸುವುದು ಐಸಿಎಆರ್ನ ಪ್ರಮುಖ ಧ್ಯೇಯವಾಗಿದೆ. ಈ ನಿಟ್ಟಿನಲ್ಲಿ ಹಣ್ಣಿನ ಬೆಳೆಗಳಲ್ಲಿ ಅತೀವ ನಷ್ಟವನ್ನು ಉಂಟು ಮಾಡುವ ಹಣ್ಣು ನೊಣಗಳನ್ನು ನಿಯಂತ್ರಿಸಲು ಮೂರು ನಾಲ್ಕು ದಶಕಗಳ ನಿರಂತರ ಸಂಶೋಧನೆ ನಡೆಸಿ ವಿಶೇಷ ಪಿರೋಮಾನ್ಸ್ ಬಲೆಗಳನ್ನು ಸಿದ್ಧಪಡಿಸಿದ್ದಾರೆ ಐಸಿಎಆರ್ನ ಪ್ರಧಾನ ವಿಜ್ಞಾನಿಗಳಾದ ಡಾಕ್ಟರ್ ದೀಪಾ ಭಗತ್. ನೀರಜ್ ಅವರಿಗೆ ಸವಿಸ್ತಾರವಾಗಿ ವಿವರಿಸಿದ ದೀಪಾ ಭಗತ್ ಅವರು, ಈ ದ್ರವ ರೂಪದ ಫೆರೋಮೋನ್ ಬೆಳಗ್ಗೆ ಲೇಪಿಸಿದರೆ ಸಂಜೆ ಕ್ಷೀಣಿಸಿ ಬಿಡುತ್ತದೆ. ಆದರೆ ನಾವು ಆ ದ್ರವ ರೂಪದ ಫೆರೋಮೋನ್ ಅನ್ನು ಸೆಮಿ ಸಾಲಿಡ್ ರೂಪಕ್ಕೆ ಬದಲಾಯಿಸಿದ್ದೇವೆ. ಇದರಿಂದ ಏಳು ದಿನ ಅಥವಾ ಇಪ್ಪತ್ತು ದಿನಗಳಿಗೆ ಇದನ್ನು ಬದಲಿಸುವ ಅವಶ್ಯಕತೆ ಇರುವುದಿಲ್ಲ. ಒಂದು ಬಾರಿ ಅಳವಡಿಸಿದರೆ ಆಯಾ ಬೆಳೆಗಳ ಋತು ಮುಗಿಯುವವರೆಗೆ, ಅಂದರೆ ಆರು ತಿಂಗಳ ಅಥವಾ ಒಂದು ವರ್ಷದವರೆಗೆ ಬದಲಿಸುವ ಅವಶ್ಯಕತೆ ಇಲ್ಲ. ಸೀಬೆಹಣ್ಣು ಅಥವಾ ಟೊಮ್ಯಾಟೊದಲ್ಲಿ ಮೂರು ತಿಂಗಳವರೆಗೆ ಇದು ಕೆಲಸ ಮಾಡುತ್ತದೆ ಎಂದು ವಿವರಿಸಿದರು.
देखिए, ये फेरोमोन जो है, this is फेरोमोन लिक्विड फेरोमोन ये परफ्यूम की तरह होता है कि सुबह आपने अप्लाई किया, शाम तक चला गया।
जी जी
लेकिन खेतों में हम इस तरह से नहीं कर सकते क्योंकि ये कॉस्ट वगैरह ऐड करता है।
जी
तो हमने उस लिक्विड फेरोमोन को सेमी सॉलिड फॉर्मुलेशन में कन्वर्ट किया, जिससे अब क्या होता है कि इसको सात दिन में या बीस दिन में बदलना नहीं पड़ता है इस फेरोमोन ट्रैप को।
जी ओके।
हम हमें क्या है, एक बार अगर हम ये लगा देते हैं तो ये पूरे सीजन चलता है, कभी कभी छह महीने, कभी कभी साल भर तक, जो जिस क्रॉप का होता है सीजन। जैसे कुछ क्रॉप जो है वो आपके अमरूद वगैरह जो है वो उसमें साल भर से ऊपर तक ये काम करता है फ्रूट फ्लाई को कैप्चर करने के लिए। और कुछ क्रॉप जैसे वेजिटेबल्स वगैरह का है, टोमेटो वगैरह का, तो उसमें हम तीन महीने तक के लिए ये बनाते हैं।
ಐಸಿಎಆರ್ನ ಹಣಕಾಸು ಹಾಗೂ ಆಡಳಿತಾಧಿಕಾರಿಗಳು ಆದ ಕೇಶವನ್ ಸುಬಾಹರನ್ ಅವರು ಪೆಸಿಫಿಕ್ ಓಷನ್ಗೆ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳ ಅಧ್ಯಯನ ಮಾಡಿ ಅಲ್ಲಿನ ನಾಗರಿಕರಿಗೆ ಸಹಾಯ ಮಾಡುವ ಕುರಿತು ಆಹ್ವಾನದ ಮೇರೆಗೆ
अच्छा, उनकी मदद की जाए।
Water for drinking is only because of the rainwater they collect, or when the summer days are there, they have to depend on the desalination plant, electricity and uh, all the difficulties they are using coconut, breadfruit.
ಅಂತಾರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವಕಾಶ ಗಿಟ್ಟಿಸಿಕೊಂಡಿದ್ದರು. ಅಲ್ಲಿಯ ಜನರ ಜೀವನ, ಆಹಾರ ಮತ್ತು ಕೃಷಿ ಬಗ್ಗೆ ಅವರು ತಮ್ಮ ಅಧ್ಯಯನದ ಕುರಿತು ನೀರಜ್ ಅವರೊಂದಿಗೆ ಮಾತನಾಡಿದರು. Keshavan ಕೂಡ ನೀರಜ್ ಅವರ ಸಾಧನೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕೀಟಾಗ ಎಲ್ಲಿ ಇನ್ಸೆಕ್ಟಿಸೈಡ್ ಯೂಸ್ ಮಾಡ್ಬೇಕಂತ ಮಾಡಾಗಾದ್ರೆ ಎಲ್ಲಿ ಕಂಟ್ರೋಲ್ ಮಾಡಬೇಕಂತ ನಮ್ಮ ಸಂಶೋಧನೆ ಮಾಡ್ತೀನಿ. ಇಲ್ಲಿ ಈ ಇನ್ಸೆಕ್ಟ್ಸ್ದಲ್ಲಿ ಕೀಟದಲ್ಲಿ ಸ್ಮೆಲ್ ಬರ್ತಾ ಇದೆ, ಬೋತ್ ಫಾರ್ ಫುಡ್ ಆಮೇಲೆ ಮೇಟಿಂಗ್ ಬರ್ತಾ ಇದೆ. ನಮ್ಮ ಆ ಸ್ಮೆಲ್ ಏನು ಸ್ಮೆಲ್ ಅದು ಸಂಶೋಧನೆ ಮಾಡಿಬಿಟ್ಟು ನಮ್ಗೆ ಸಿಕ್ ಸಿಕ್ಕದೆ ಅದು ಕೆಮಿಕಲ್ ಸಿಂಥೆಟಿಕ್ ರೂಟ್ಲೆ ಅದು ಆಗ್ಬಿಟ್ಟು ಫೀಲ್ಡಲ್ಲಿ ಆಗ್ಬಿಟ್ಟು ಎಲ್ಲ ಇನ್ಸೆಕ್ಟ್ಸ್ ಅಲ್ಲಿ ಬರ್ತಾ ಇದೆ. ಇದು ಒಂದು safe method of pest management. ನಮ್ಮ ಇಲ್ಲಿ ಫೀಲ್ಡಲ್ಲಿ ಫೆರಮೋನ್ಸ್ ಟ್ರಾಪ್ಸ್ ಆಗ್ತೆ ಎಲ್ಲ ಕೀಟ, ಅದಾವುದು ಮೇಲ್ ಕೀಟ ಎಲ್ಲ ಅದು ಬಂದ್ಬಿಟ್ಟು ಅದು ಆ ಟ್ರಾಪ್ದಲ್ಲಿ ಬೀಳ್ತಾ ಇದೆ.
ಅವರು ಈ ಮಿಷನ್ ಮಿಲೆಟ್ಸ್ ಇಂದ ಜೋಡಾಗ್ತಾ ನಮ್ಮ ಸಂಸ್ಥೆಗೆ ಬಂದಿದ್ದಾರೆ.
ಐಸಿಎಆರ್ನ ಪ್ರಧಾನ ವಿಜ್ಞಾನಿ ಕೊಲ್ಲಾ ಶ್ರೀದೇವಿ ಮಾತನಾಡಿ, ಬೈಸಿಕಲ್ ಮ್ಯಾನ್ ನೀರಜ್ ಕುಮಾರ್ ಅವರಿಗೆ ಕಬ್ಬು, ನೆಲಗಡಲೆ, ಆಲೂಗಡ್ಡೆ ಮತ್ತು ಅಡಿಕೆಯಲ್ಲಿ ಕಾಣುವ ಗೊಣ್ಣೆ ಹುಳುವಿನ ಬಗ್ಗೆ, ಅವುಗಳ ಪ್ರಜಾತಿಯ ಬಗ್ಗೆ ಸಂಶೋಧನೆ ಕೈಗೊಳ್ಳುತ್ತಿರುವ ಕುರಿತು ಮತ್ತು ಭಾರತದಾದ್ಯಂತ ಈ ಮಾಹಿತಿ ಹಂಚಿಕೊಳ್ಳುವ ತಮ್ಮ ಗುರಿಯ ಕುರಿತು ಹೇಳಿದರು.
ಈಗ ನಮ್ಮ ಲ್ಯಾಬಲ್ಲಿ ಏನ್ ನಡೀತಾ ಇದೆ ಅಂತ ಅವರು ಬಂದಿದ್ರು. ಅವ್ರಿಗೆ ನನ್ನ ಲ್ಯಾಬಲ್ಲಿ ನಾನ್ ನಾನ್ ನಾವು ಮಾಡೋ ಕೆಲಸನೇ ಸ್ವಲ್ಪ ಕ್ಲುಪ್ತವಾಗಿ ಹೇಳಿದ್ವಿ. ये ना मैं ये गन्ने का
ನಾವು ಪ್ರದೇಶವಾರು, ರಾಜ್ಯವಾರು ಮತ್ತು ಬೆಳೆವಾರು ದಾಖಲೆ ಮಾಡುತ್ತಿದ್ದೇವೆ.
एक भी लेते हैं, गन्ने में आ जाता है, मूंगफली में आ जाता है, उसमें white या white grub white grub में काम करते हैं।
ಆಯಾ ಪರಿಸರ ವ್ಯವಸ್ಥೆಯ ರೆಫರಲ್ ಕಲೆಕ್ಷನ್ ಕೂಡ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ನಿಮ್ಮಂತೆ ನಾವು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಗೊಣ್ಣೆ ಹುಳುವಿನ ದತ್ತಾಂಶ ಸಂಗ್ರಹಿಸಿ ಅದರ ನಕ್ಷೆಯನ್ನು ದೇಶಾದ್ಯಂತ ತಲುಪಿಸುವ ಗುರಿ ಹೊಂದಿದ್ದೇವೆ ಎಂದರು.
इसमें विविध जातियाँ so and so, so much of diversity. The, basically working on uh, white grubs of uh, Indian fauna. Uh, these white grubs are very serious pests of sugarcane, groundnut and uh, arecanut and also potato ecosystem. So there is so much of diverse. So we are documenting the same thing region-wise, crop-wise, and also like if you see here, uh, this is the um, Nagaland fauna.
Okay.
So we are uh, uh, documenting region-wise also, latitude, altitude-wise, state-wise, and also uh, crop-wise, like the sugarcane ecosystem, groundnut ecosystem, potato ecosystem, and also we are building up the referral collection over here.
Okay, means state wise, region wise, all, all this thing you are. Okay. Okay.
ಐಸಿಎಆರ್ ರಾಷ್ಟ್ರೀಯ ಕೃಷಿ ಕೀಟ ಸಂಪನ್ಮೂಲ ಬ್ಯೂರೋದಲ್ಲಿ ಪ್ರಧಾನ ವಿಜ್ಞಾನಿಯಾಗಿ ಕೆಲಸ ಮಾಡುತ್ತಿರುವ ಡಾಕ್ಟರ್ ಎ ಕಂದನ್ ಅವರು ತಮ್ಮ ಲ್ಯಾಬ್ ಬಗ್ಗೆ ಹೇಳಿದ್ದು ಹೀಗೆ: ನಮ್ಮ ಪ್ರಯೋಗಾಲಯದಲ್ಲಿ ಶಿಲೀಂಧ್ರ ಟೊಮೊ ಪ್ಯಾಥೋಜನ್ಗಳು ಕೀಟ ನಿರ್ವಹಣೆ ಮಾಡಲು ಸಹಾಯ ಮಾಡುತ್ತವೆ. ಮುಖ್ಯ ಕೀಟಗಳೆಂದರೆ ಸ್ಟೋಡಿಪೈರಾ ಮಿತವ್ಯಯ, ಪಾಲಾನ್ವರ್ಮ್ ಮೆಕ್ಕೆಜೋಳದಲ್ಲಿ, ಕ್ರುಸ್ಕನೆಸ್ ಮೆಣಸಿನಕಾಯಿಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಇವುಗಳ ಜೊತೆಗೆ ಇತರ ಆಕ್ರಮಣಕಾರಿ ಕೀಟಗಳ ಮೇಲೆ ನಾವು ಕೆಲಸ ಮಾಡುತ್ತಿದ್ದೇವೆ. ಇಂದು ನೀರಜ್ ಕುಮಾರ್ ಅವರು ನಮ್ಮ ಪ್ರಯೋಗಾಲಯಕ್ಕೆ ಭೇಟಿ ನೀಡಿರುವುದು ಸಂತಸದ ವಿಷಯ ಎಂದು ತಿಳಿಸಿದರು.
We have collect here, bring to our lab, and we isolate, try to isolate, and we do both cultural character and also molecular based characters. So when we want to tell about the farmer's point of view, so here we are also uh, collaborate with the K V Ks also.
Okay, yeah.
So uh, many K V Ks uh, through Atari Bangalore, they, we are also helping to the farmer.
ಪರಿಸರ ಸ್ನೇಹಿ ಕೀಟಗಳಾದ ಜೇನುನೊಣಗಳು ಹೇಗೆ ಕೆಲಸ ಮಾಡುತ್ತವೆ, ಯಾವ ಸುಗಂಧ ಅವುಗಳನ್ನು ಹೆಚ್ಚು ಆಕರ್ಷಿಸುತ್ತದೆ ಎಂಬುದರ ಕುರಿತು ಸಂಶೋಧನೆ ಮಾಡುತ್ತಿರುವ ಕುರಿತು ಮತ್ತು ಇದರಿಂದ ಹೆಚ್ಚಿನ ಜೇನು ಸಂಗ್ರಹಣೆ ಹೇಗೆ ಸಾಧ್ಯವಾಗುತ್ತದೆ ಎಂಬುದರ ಕುರಿತು ಕೀಟಶಾಸ್ತ್ರ ವಿಭಾಗದ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಶಿವಲಿಂಗಸ್ವಾಮಿ ಅವರು ವಿವರಿಸಿದರು.
ಬಿ ಹೋಮ್ ಅಂತ ಹೇಳಿದ್ವಿ. ಬಿ ಹೋಮ್ ಅಲ್ಲಿ ಏನು ಅಂತಂದ್ರೆ ಬೇರೆ ಬೇರೆ ಜಾತಿಯ ಜೇನು ಹುಳುಗಳು, ಜೇನು ಅಲ್ಲದ ದುಂಬಿಗಳು, ಅವುಗಳನ್ನ ಇಲ್ಲಿ ನಮ್ಮ ಈ ಬಿ ಹೋಮ್ ಅಲ್ಲಿ ಕನ್ಸರ್ವ್ ಮಾಡ್ತಾ ಇದ್ದೇವೆ. ಇದರಿಂದ ಏನು ಉಪಯೋಗ ಆಗುತ್ತೆ ಅಂದ್ರೆ ಪರಾಗಸ್ಪರ್ಶ ಬೇರೆ ಬೇರೆ ಈ ಹುಳುಗಳು ಇದರಲ್ಲಿ ಬೆಳೆದು ಬೇರೆ ಬೇರೆ ಬೆಳೆಗಳಲ್ಲಿ ಪರಾಗಸ್ಪರ್ಶ ಕ್ರಿಯೆಯನ್ನು ಮಾಡಿ ಅವುಗಳ ಬೆಳೆಗಳನ್ನ ಉತ್ಪತ್ತಿ ಜಾಸ್ತಿ ಮಾಡ್ತೇವೆ. ಸೊ ಇದು ಬ್ರೀಫ್ ಆಗಿ ನಾನು ಈ ಸಂಸ್ಥಾನದ ಬಗ್ಗೆ, ಈ ಇದರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಕೀಟಗಳನ್ನು ಗುರುತಿಸುವುದು ಮತ್ತು ಅವುಗಳ ನಿರ್ವಹಣೆ ಕುರಿತು ಕಾರ್ಯಕ್ರಮ ವಿನ್ಯಾಸಗೊಳಿಸುವ ಕುರಿತು ಐಸಿಎಆರ್ನಲ್ಲಿ ಈ ರೀತಿಯ ತರಬೇತಿ ನೀಡಲಾಗುತ್ತದೆ ಮತ್ತು ಕೀಟಗಳ ಸಂರಕ್ಷಣೆಗೆ ಯಾವ ರೀತಿಯ ತರಬೇತಿ ನೀಡಲಾಗುತ್ತದೆ, ಅದು ಹೇಗೆ ಸಹಾಯ ಮಾಡುತ್ತದೆ ಎಂಬುದರ ಕುರಿತು ಐಸಿಎಆರ್ನ ವಿಜ್ಞಾನಿ doctor Ramya ಮಾಹಿತಿ ನೀಡಿದರು.
Which is one of the major mandates of our division. So we are interested in teaching them how to uh, generate a D N A barcode and how to molecularly characterize an insect, uh, even if they, they don't have an access for a morphological concept.
ಹದಿನಾರು ರಾಜ್ಯಗಳಿಂದ ಅನೇಕ ಆಸಕ್ತರು ಇಲ್ಲಿಗೆ ಇಪ್ಪತ್ತೊಂದು ದಿನಗಳ ತರಬೇತಿಗಾಗಿ ಬಂದಿರುವ ಕುರಿತು ಹೇಳಿದರು.
So it helps in better understanding the identification of insects and also design the strategies for their management. So there are twenty-five of them from different states of India, almost sixteen states of India, and they have all come together for a twenty-one days training, which includes theory and also hands-on practical about the various aspects of uh, uh, molecular identification of insect pests.
Yeah.
ಐಸಿಎಆರ್ನ ವಿಜ್ಞಾನಿಗಳಾದ ಡಾಕ್ಟರ್ ಮಂಜುನಾಥ್ ಅವರು ಕೃಷಿಕರಿಗಾಗಿ ಎಂಟಮೋಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾ ಕುರಿತು ಮಾಡಿದ ಸಂಶೋಧನೆ ಮತ್ತು ರೈತರಿಗೆ ಅವನ್ನು ಒದಗಿಸುವ ಸೌಲಭ್ಯದ ಕುರಿತು ಬೈಸಿಕಲ್ ಮ್ಯಾನ್ ನೀರಜ್ ಅವರಿಗೆ ವಿವರಿಸಿದರು.
आपके बनाई है। तो डॉक्टर साहब, आपका स्वागत है। तो आप बताएं कि आपने लैब से बोला सर, वो आपने क्या क्या
हमारा लैब मेनली
एंटोमोपैथोजेनिक बैक्टीरिया में काम करते हैं।
Okay
इसमें हमारा दो बहुत अच्छे प्रोडक्ट है, Bacillus thuringiensis B T G four, एक Bacillus thuringiensis N B B T twenty five.
okay okay
ये जो N B R B T twenty five है, बैसिलस थुरिंजिएंसिस वेराइटी टालवर्ती का बना हुआ है।
okay
ये हमारे प्रोड्यूस करना भी शुरू किया है। हमें फार्मर्स चाहिए तो हम फार्मर्स को हम दिला दे देंगे।
ठीक है।
और ये बैसिलस थुरिंजिएंसिस जी फोर है, ये जो लेपिडोप्टेरान पेस्ट जितना भी है, जैसे हेलिकोवर्पा आर्मीजर हो गया, आपका प्लूटस एक्सेलस है और क्राइलोपार्टलस है, ये सब के लिए बहुत ही इफेक्टिव फार्मुलेशन है। ये लगभग दस साल से हमने across the India, all India coordinated.
We are basically done uh, insect R N A uh, transformation.
ಕೀಟಗಳ R N A ಮತ್ತು ವಂಶವಾಹಿಗಳ ಬಗ್ಗೆ ಐಸಿಎಆರ್ನ ವಿಜ್ಞಾನಿಗಳಾದ doctor Mohan ಅವರ ಮಾರ್ಗದರ್ಶನದಲ್ಲಿ ಸಂಶೋಧನೆ ಕೈಗೊಳ್ಳುತ್ತಿರುವ ತಮಿಳುನಾಡು ಮೂಲದ ವಿಜ್ಞಾನಿ doctor Viji ಕೀಟಗಳ ಪ್ರತಿರೋಧದ ಕುರಿತು ಮತ್ತು ಅದಕ್ಕೆ ಕಾರಣವಾದ ವಂಶವಾಹಿ ಕುರಿತು ಕೆಲಸ ಮಾಡುತ್ತಿದ್ದೇನೆ ಎಂದು ತಿಳಿಸಿದರು.
Let's we discuss about what type of activity they are doing in insect uh, of R N A and something. Uh, very good afternoon, ma'am. Uh, please tell about
ಡಾಕ್ಟರ್ ಮೋಹನ್ ಅವರು ಕೀಟಗಳ ಟ್ರಾನ್ಸ್ಕ್ರಿಪ್ಟೋಮಿಕ್ಸ್, ಜೀನೋಮ್ ಸೀಕ್ವೆನ್ಸಿಂಗ್, ಕೀಟಗಳ ಮಾಲಿಕ್ಯುಲರ್ ಮತ್ತು ಬಯೋಕೆಮಿಕಲ್ ಪ್ರತಿರೋಧದ ಬಗ್ಗೆ ಅವರಿಗೆ ಅಪಾರ ಜ್ಞಾನವಿದೆ. ಸ್ಕೆರಾಫ್ ಕೀಟಗಳ ಬಯೋಸಿಸ್ಟಮಿಕ್ ಕೆಲಸದ ಬಗ್ಗೆಯೂ ಮಾಹಿತಿ ಹೊಂದಿದ್ದಾರೆ ಎಂದು ತಿಳಿಸಿದರು. ಇಲ್ಲಿ ವಿವಿಧ ಕೀಟಗಳ ವಂಶವಾಹಿ ನಿರ್ವಹಣೆ ಮಾಡಲಾಗುತ್ತಿದೆ ಎಂದು ಅವರು ಹೇಳಿದರು.
Though we are maintaining the resistant and susceptible culture, uh, susceptible culture we are maintaining pink bollworm. It uh, crossed over one hundred generations, and uh, Spodoptera frugiperda from two thousand eighteen we maintain the susceptible population.
Doctor Venkatesh ಅವರ ನೇತೃತ್ವದ ವಿಜ್ಞಾನಿಗಳ ಪರವಾಗಿ ಮಾತನಾಡಿದ ಡಾಕ್ಟರ್ ಸಾಗರ್ ಅವರು ಕೀಟಗಳನ್ನು ಗುರುತಿಸಲಾಗದ ಸಂದರ್ಭದಲ್ಲಿ ಅವುಗಳ ಮಾಲಿಕ್ಯುಲರ್ ಗುಣವಿಶೇಷಗಳ ಕುರಿತು ಹೇಗೆ ಅಧ್ಯಯನ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಇದರಿಂದ ಕೀಟ ಯಾವ ಪ್ರಜಾತಿಗೆ ಸೇರಿದೆ ಎಂದು ತಿಳಿದುಕೊಳ್ಳಬಹುದು ಮತ್ತು ಅದರ ನಿಯಂತ್ರಣದ ರೂಪುರೇಷೆಗಳನ್ನು ರಚಿಸಬಹುದು ಎಂದರು.
Basically, this lab is uh, uh, looking after the molecular characterization of the insects.
Okay.
Uh, whenever there is a taxonomic uh, uh, difficulty in identifying an insect, we are looking for the molecular characterization of insects so that we can come out with which species of insect it is, so that we can uh, prepare a, uh, a proper management plan for that.
Yeah. Okay.
And with the using of D N A barcoding, we could able to delineate the species.
Okay.
Apart from that, we have a, a facility, or we are working on the whole genome sequencing of the insect species.
आपको पता है कि हम लोग जैविक खेती को बढ़ावा देने के लिए अभी मिलेट्स को प्रमोट करने के लिए हम लोग कश्मीर से कन्याकुमारी की यात्रा कर रहे हैं।
ಕಬ್ಬು, ಧಾನ್ಯದ ಬೆಳೆಗಳು, ತರಕಾರಿಗಳು ಮುಂತಾದ ಬೆಳೆಗಳಲ್ಲಿ ಕಂಡುಬರುವ ಕೀಟಗಳನ್ನು ಮೊಟ್ಟೆ ಹಂತದಲ್ಲಿಯೇ ನಾಶಪಡಿಸುವ ಟ್ರೈಕೋಗ್ಯಾಮಾ ಗಾರ್ಡ್ ಹಾಗೂ ಟೆಲಿನಾಮಸ್ ಕುರಿತು ಐಸಿಎಆರ್ನ ವಿಜ್ಞಾನಿ ಡಾಕ್ಟರ್ ರಿಚಾ ಅವರು ನೀರಜ್ ಅವರಿಗೆ ವಿವರಿಸಿದರು.
और जैसे कि किसान भाई अपने खेत में बहुत सारा, जैसे अपना अगर गन्ने की फसल हो या फिर अपने कोई दूसरी फसल है, धान है, तो उसमें बहुत सारे केमिकल का उपयोग कर रहे हैं। तो उस केमिकल से कैसे बचा जाए और अपने देश को कैंसर मुक्त कैसे बनाया जाए। जी
ये ट्राइकोग्रामा जो है वो जो धान में और शुगर केन में, मेज़ में जो भी बोरर्स लगते हैं, जो इल्ली सी होती है ना कैटरपिलर टाइप का, उसके एग्स पे बहुत अच्छा काम करता है।
जी Okay ma'am.
तो क्या करता है ये, क्या करता है उनके एग्स को एग्स के ऊपर अपना एग्स ले करता है, एग्स के अंदर अपना एग्स ले करता है और अपनी पूरी लाइफ साइकिल जो उसकी जीवन प्रक्रिया है वो उसमें कंप्लीट करता है और फाइनली इसका एडल्ट का बाहर निकलता है होस्ट के एग से। तो इस तरीके से ये होस्ट जो इंसेक्ट है, जो पेस्ट इंसेक्ट है, उसको एग स्टेज में ही खत्म कर देता है। इसीलिए ये बड़ा बेनिफिशियल है और बहुत ज़्यादा फार्मर्स के द्वारा यूज़ किया जाता है। बहुत सारे वेजिटेबल में, धान में, मक्का में, शुगर केन में बहुत वाइडली यूज़ होता है।
On a training program of twenty-one days, and it's really fruitful uh, for me because there is yet to be this uh, insect flora yet to be explored now.
ಐಸಿಎಆರ್ನಲ್ಲಿ ನಾನು ಇಪ್ಪತ್ತೊಂದು ದಿನಗಳ ತರಬೇತಿಗೆ ಆಗಮಿಸಿದ್ದೇನೆ. ಇದು ವಿದ್ಯಾರ್ಥಿಗಳಿಗೆ ತುಂಬಾ ಸಹಾಯಕರ. ವಿವಿಧ ಕೀಟಗಳನ್ನು ಗುರುತಿಸುವ ಮತ್ತು ಅವುಗಳ ನಿರ್ವಹಣೆ ಅಧ್ಯಯನಕ್ಕೆ ಇದು ಬಹಳ ಸಹಾಯಕಾರಿ ಎಂದು doctor Ishfaq ತಿಳಿಸಿದರು.
So we have a diversity, good diversity in our catchment area, and we can explore that, and we may identify properly those equipped, uh, well, uh, we may say the different insects uh, and diff in different agroclimatic zones there. So we can well explore them and we can go for the real identification as well as the management practices.
Shri ಅನ್ನದ ಪ್ರಚಾರಕ್ಕೆ ತಮ್ಮ ಅಮೂಲ್ಯ ಸಮಯವನ್ನು ಮೀಸಲಿರಿಸಿ ಸೈಕಲ್ ಸವಾರಿಯ ಅದ್ಭುತ ಯಾಗವನ್ನು ಕೈಗೆತ್ತಿಕೊಂಡಿರುವ ಬೈಸಿಕಲ್ ಮ್ಯಾನ್ ನೀರಜ್ ಕುಮಾರ್ ಪ್ರಜಾಪತಿಯವರು ಐಸಿಎಆರ್ನ ಎಲ್ಲ ವಿಭಾಗಗಳಿಗೆ ಭೇಟಿಯಾಗಿ ಅವರ ಕಾರ್ಯವಿಧಾನವನ್ನು ಮತ್ತು ಸಾಧನೆಗಳನ್ನು ವಿವರಗಳಿಂದ ತಮ್ಮ ಜ್ಞಾನ ಮತ್ತು ನೆನಪಿನ ಬುತ್ತಿಯನ್ನು ತುಂಬಿಕೊಂಡರು. ಜನಮಾನಸ ಮತ್ತು ಅನ್ನದಾತರ ಏಳಿಗೆಗಾಗಿ ಶ್ರಮಿಸುತ್ತಿರುವ ವಿಜ್ಞಾನಿಗಳು ನೀರಜ್ ಕುಮಾರ್ ಅವರ ಪಯಣಕ್ಕೆ ಶುಭ ಹಾರೈಸಿದರು.